ಹುಮ್ನಾಬಾದ್ ಜಯಸಿಂಗ್ ನಗರದಲ್ಲಿ 22/12/24 ಭಾನುವಾರ ರವಿವಾರ ಸರಿಯಾಗಿ 10 ಗಂಟೆ 9 ಗಂಟೆಗೆ ಅಂತ ಎಲ್ಲರಿಗೂ ನಾವು ಸೂಚನೆ ಕೊಟ್ಟಿದ್ದೀವಿ. ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ ಕರೆಕ್ಟ್ 10 ಗಂಟೆಗೆ. ಈ ಕಾರ್ಯಕ್ರಮ ನಿಯೋಜದ ಉದ್ದೇಶ ಮಹರ್ಷಿ ದಯಾನಂದ ಸರಸ್ವತಿ ದೊಡ್ಡ ಋಷಿ ಮಹಾತ್ಮ, ಅವ್ರದ್ದು ಕೊಡುಗೆ ದೇಶಕ್ಕೆ ಇಡೀ ಸಂಸಾರಕ್ಕೆ ಭಾಳ ದೊಡ್ಡ ಕೊಡುಗೆ. ನಾರಿ ಶಿಕ್ಷಾ ಆಗಲಿ, ಅಛೂತ ಉದ್ಧಾರದ ಕೆಲಸ ಆಗಲಿ, ಮಾನವ ಮಾತ್ರಗೆ ಈಶ್ವರ ತಿಳ್ಕೊಂಡು ಮಾನವ ಕಲ್ಯಾಣಕ್ಕಾಗಿ ಇಡೀ ಜೀವನವನ್ನೇ ಇಡೀ ಭಾರತ ರಾಷ್ಟ್ರವನ್ನು ಉದ್ದೇಶಿಸಿ ಮಾನವ ಕಲ್ಯಾಣದ ಬಗ್ಗೆ ಚಿಂತಿಸಿ ಅವ್ರು ಭಾಳ ಒಂದು ಕೊಡುಗೆ ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ. ಋಷಿ ದಯಾನಂದ ಕಾಲದಲ್ಲಿ ಈ ಭಾರತ ದೇಶದಲ್ಲಿ ಒಂದು ಪರಾಧೀನ ದೇಶ, ಬ್ರಿಟಿಷರ ಆಳ್ವಿಕೆ ಇತ್ತು. ಬ್ರಿಟಿಷರ ದೌರ್ಜನ್ಯ, ಬ್ರಿಟಿಷರ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಎಲ್ಲ ಶಿಕ್ಷಾ ನೀತಿ ಎಲ್ಲ ಭ್ರಷ್ಟ ಮಾಡಿ ತಮ್ಮದೇ ಆದ ಒಂದು ಶಿಕ್ಷಾ ನೀತಿ ಆರಂಭ ಮಾಡಿ ನಮ್ಮ ಸಂಸ್ಕೃತಿಯನ್ನು ಕೊಲ್ಯಾಪ್ಸ್ ಮಾಡ್ತಾಯಿದ್ದರು. ಆವಾಗ ಮಹರ್ಷಿ ದಯಾನಂದ ಸರಸ್ವತಿಯವರು ನಮ್ಮ ಭಾರತೀಯ ಸಂಸ್ಕೃತಿ, ನಾವು ಜಗದ್ಗುರು ಇದ್ದಂಥ ನಮ್ಮ ದೇಶ, ಋಷಿ ಮುನಿಗುಳಿ ಮತ್ತು ಸಂತರ ದೇಶ, ಇಲ್ಲಿ ನಿಮ್ಮ ಬ್ರಿಟಿಷರು ಬಂದು ನಮ್ಮನ್ನು ದೌರ್ಜನ್ಯವಾಗಿ ಆಳ್ವಿಕೆ ಮಾಡ್ತಾ ಇರೋದು ತಪ್ಪ, ನೀವು ಇಲ್ಲಿ ದೇಶ ಬಿಟ್ಟು ಹೋಗಬೇಕು, ಭಾರತ್ ಛೋಡೋ ಅಂತ ಒಂದು ಸ್ಲೋಗನ್ ಋಷಿ ದಯಾನಂದವ್ರು ಕೊಟ್ಟರು. ಅವರ ಅಪಾರವಾದ ಶಿಷ್ಯಗಳು ಇಡೀ ಭಾರತವನ್ನು ಒಂದು ಜ್ವಾಲಾಮುಖಿ ಟೈಪ್ ಎದ್ದು ನಿಂತು ಬ್ರಿಟಿಷರ ಓಡಾಡೋದು ಕಾರ್ಯಕ್ರಮ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರತೆ ಕೊಟ್ಟರು. ಅದೇ ಥರ ನಮ್ಮ ಈ ಹೈದರಾಬಾದ್ ಕಲ್ಯಾಣ ಕರ್ನಾಟಕದಲ್ಲಿ ನಿಜಾಮ ರಾಜ್ಯ 15 ಆಗಸ್ಟ್ 1947 ನಮ್ಮ ದೇಶ ಮುಕ್ತ ಆಯಿತು. ಆದರೆ ನಮ್ಮ ದುರ್ದೈವ, ನಾವು 11 ತಿಂಗಳು ಮತ್ತು ನಿಜಾಮರ ಆಳ್ವಿಕೆಯಲ್ಲಿ ಇರಬೇಕಾಯ್ತು. ಆ ನಿಜಾಮರ ಆಳ್ವಿಕೆ ವಿರುದ್ಧ ಒಂದು ದೊಡ್ಡ ಹೋರಾಟ ಅವು ಯಾವ.